ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಹೇಗೆ ನಾವು ಮಹಾಭಾರತದಲ್ಲಿ ನಾವು ಕಥೆಯನ್ನು ಕೇಳ್ಕೊಂಬಂದಿದ್ದೀವಿ. ಹೇಗೆ ನೋಡಿ, ಕರ್ಣ ಅವನಲ್ಲಿ ಬಹಳ ಒಳ್ಳೆಯ ಗುಣ ಇರುತ್ತೆ. ಅವನಲ್ಲಿ ಎಲ್ಲ ಈಗ 5 ಜನ ಪಾಂಡವರು ಏನಿರ್ತಾರಲ್ಲ, ಆ 5 ಜನದ ಗುಣ ಅವನೊಬ್ಬನಲ್ಲೇ ಇರುತ್ತೆ. ಆದರೆ ಅವನ ಸಂಘ ಚೆನ್ನಾಗಿರಲ್ಲ. ಅವನ ಒಂದು ಸ್ನೇಹ ಏನು ಮಾಡಿರ್ತಾನೆ, ಅದು ಅವನು ದುರ್ಯೋಧನನ ಸ್ನೇಹವನ್ನು ಮಾಡಿರ್ತಾನೆ. ಯಾಕೆ ಅವನ ಒಂದು ಸ್ನೇಹವನ್ನು ಬೆಳೆಸ್ತಾ ಅಂದರೆ, ಅಂದಾಗ ಅವನು ಒಂದು ಆಶ್ರಯವನ್ನು ಕೊಟ್ಟ, ಅದಕ್ಕೋಸ್ಕರವಾಗಿ ಅವನ ಒಂದು ಆಶ್ರಯವನ್ನು ನಾನೀಗ ತೀರಿಸ್ಬೇಕಲ್ವ, ಋಣ ಏನಿದೆ ಅದನ್ನು ತೀರಿಸ್ಬೇಕಲ್ವ, ಅದಕ್ಕೋಸ್ಕರ ಏನು ಮಾಡ್ತಾನೆ, ಅವನ ಒಂದು ಸ್ನೇಹವನ್ನು ಬೆಳೆಸ್ತಾನೆ. ಆಮೇಲೆ ನೋಡಿ, ಭಗವಂತನು ಬಂದು ಹೇಳ್ತಾನೆ ಏನಂತ, ನೋಡು ನಾನು ನಿನಗೆ ಇಡೀ ರಾಜ್ಯ ಭಾಗ್ಯವನ್ನು ಕೊಡ್ತೀನಿ ಬಾ, ನೀನು ಎಲ್ಲವನ್ನ ಬಿಟ್ಟು ಅಂದರೆ ದುರ್ಯೋಧನ ಸ್ನೇಹವನ್ನು ಬಿಟ್ಟು ಬಾ ಅಂತ. ಆದರೆ ಅವನೇನು ಹೇಳ್ತಾನೆ, ಇಲ್ಲ ಇಲ್ಲ, ನಾನು ಬಿಟ್ಟು ಬರೋಕ್ಕಾಗಲ್ಲ, ಯಾಕೆಂದರೆ ಅವನು ನನಗೆ ಒಳ್ಳೆಯ ಸ್ನೇಹವನ್ನು ಕೊಟ್ಟಿದ್ದಾನೆ, ಅವನ ಒಂದು ಋಣವನ್ನು ನಾನು ತೀರಿಸದೆ ಬರೋಕ್ಕಾಗಲ್ಲ ಅಂತ. ನೋಡಿ, ಭಗವಂತನೂ ಸಹ ಅವನಿಗೇನು ಹೇಳ್ತಾನೆ, ಅದನ್ನೆಲ್ಲ ನಾನು ದೂರ ಮಾಡಿ ನಿನಗೆ ನನ್ನ ಒಂದು ಆಶ್ರಯ ಕೊಡ್ತೀನಿ ಬಾ ಅಂದ್ರೂ ಸಹ ಅವನಿಗೇನಾಗುತ್ತೆ, ಅವನ ಒಂದು ದುರ್ಯೋಧನನ ಸ್ನೇಹ ಅವನನ್ನು ಏನು ಮಾಡುತ್ತೆ, ಸಿಕ್ಕಾಕ್ಸ್ಬಿಡುತ್ತೆ. ಹಾಗೇನೆ ಇಲ್ಲೂ ಸಹ ನಾವೇನು ಮಾಡ್ತೀವಿ ಅಂದರೆ, ಪರಮಾತ್ಮ ನಮಗೆ ಎಲ್ಲ ಥರದ್ದು ಕೊಟ್ಟಿರ್ತಾರೆ. ಆದರೆ ನಾವೇನು ಮಾಡ್ತೀವಿ, ಜನಗಳ ಒಂದು ಸ್ನೇಹ ಅಥವಾ ಒಂದು ಬಹಿರ್ಮುಖತೆಯ ಒಂದು ಪ್ರೀತಿ, ಇದನ್ನು ನಾವು ಜಾಸ್ತಿ ಅದನ್ನೇ ಬಯಸ್ತೀವಿ. ಅದಕ್ಕೆ ಬಾಬಾ ಹೇಳ್ತಾರೆ, ಮಕ್ಕಳೇ, ನೀವು ದೇಹ, ದೇಹದ ಧರ್ಮ, ದೇಹದ ಈ ಜಗತ್ತಿನ ಎಲ್ಲವನ್ನ ಬಿಟ್ಟು ನನ್ನ ಮಡಿಲಿಗೆ ಬಂದರೆ ನಿಮಗೆ ಅತೀಂದ್ರಿಯದ ಸುಖದ ಅನುಭವ ಆಗುತ್ತೆ ಅಂತ. ಆದರೆ ನಮಗೆ ಅತೀಂದ್ರಿಯ ಸುಖ ಹೇಗೆ ಅನುಭವ ಮಾಡಬೇಕನ್ನೋದು ಗೊತ್ತಿರಲ್ಲಲ್ಲ. ಏಕೆಂದರೆ 63 ಜನ್ಮಗಳಿಂದ ಬರೀ ದೇಹದಲ್ಲಿ ಬಂದು ಬಂದು ಅಭ್ಯಾಸ ಆಗ್ಬಿಟ್ಟು ಏನಾಗುತ್ತೆ, ಪದೇ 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 ಅಲ್ಲೇ ಹೇಳ್ಕೊಂಡು ಹೋಗುತ್ತೆ. ಅದಕ್ಕೆ ಬಾಬಾ ಹೇಳ್ತಾರೆ, ಮಕ್ಕಳೇ, ಪದೇ ಪದೇ ನೀವು ಆತ್ಮ ಆತ್ಮ ಆತ್ಮಾಭಿಮಾನಿ ಆಗುವಂಥ ಸ್ಥಿತಿಯನ್ನು ಅನುಭವ ಮಾಡಿ ಅಂತ ಹೇಳ್ತಾರೆ. ಆದರೆ ನಾವೇನು ಮಾಡ್ತೀವಿ, ಆತ್ಮ ಅಂತ ಬರೀ ಬಾಯಲ್ಲಿ ಅಂದ್ಕೊಳ್ತೀವಿ, ಆದರೆ ಅದರ ಆಳದ ಅನುಭೂತಿಯನ್ನು ಮಾಡ್ತಾ ಇಲ್ಲ. ಯಾವಾಗ ಅದರ ಆಳದ ಅನುಭೂತಿಯನ್ನು ಮಾಡ್ತೀವೋ ಆಗ ಮಾತ್ರ ನಮಗೆ ಅತೀಂದ್ರಿಯ ಸುಖದ ಅನುಭೂತಿ ಆಗಲಿಕ್ಕೆ ಸಾಧ್ಯ, ಮತ್ತು ಬಾಬಾ ಕೊಡುವಂಥ ಪ್ರಾಪ್ತಿಗಳ ಅನುಭವ ಮಾಡಲಿಕ್ಕೂ ಸಾಧ್ಯ ಆಗುತ್ತೆ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.